ಕಾಡಿ ಬೇಡಿ.
ನಮಸ್ಕಾರ, Gautami news Karnataka.
ಕಾಡಿ ಬೇಡಿ ಪ್ರೀತಿ ಮಾಡೀನಿ
ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಕಾಡಿ ಬೇಡಿ ಪ್ರೀತಿ ಮಾಡೀನಿ ಗೆಳತಿ ನಾನಿನ್ನ ಎಂಬ ಉತ್ತರ ಕರ್ನಾಟಕದ ಜಾನಪದ ಶೈಲಿಯ ಹಾಡು ಇಂದು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿರುವ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ಅಕಾಲಕೋಟೆ ತಾಲೂಕಿನ ಜೈಗುರು ಗ್ರಾಮದ ಮಂಗಳಮುಖಿ ವಿಡಿಯೋಗೆ ಕನ್ನಡಿಗರು ಮನಸೋತಿದ್ದಾರೆ. ಹೌದು, ಇವರ ಹಾಡಿಗೆ ಲಕ್ಷಾಂತರ ಜನರು ಕಾಯುತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿದ್ದಾರೆ. ಈಗಾಗಲೇ ಅನೇಕ ಜಾನಪದ ಗೀತೆಗಳನ್ನು ಹಾಡಿ ಜನರ ಮನಸ್ಸು ಗೆದ್ದಿದ್ದಾರೆ. ಇನ್ನು ಅನೇಕ ಪಡ್ಡೆ ಹುಡುಗರು ಜೊತೆಯೆಲ್ಲ ರೀಲ್ಸ್ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಹಾಗೆ ಅಭಿಮಾನಿಗಳು, ನೀವು ಜಾನಪದ ಸಾಂಗ್ ಹಾಡುತ್ತಾ ಹೋಗಿ, ನಾವು ನಿಮಗೆ ಸಪೋರ್ಟ್ ಮಾಡುತ್ತೇವೆ ಅಂತ ಹೇಳ್ತಿದ್ದಾರಂತೆ. ಇದೇ ವೇಳೆ ಬಿಗ್ ಬಾಸ್ ಸೀಸನ್ನ 12 ಬಿಗ್ ಅಪ್ಡೇಟ್ ಸಿಕ್ಕಿದ್ದು, ಇವರನ್ನು ಬಿಗ್ ಬಾಸ್ಗೆ ಆಯ್ಕೆ ಮಾಡಿಕೊಳ್ಳಿ ಅಂತ ಅನೇಕ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಫ್ರೆಂಡ್ಸ್, ನೀವು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ನೀವು ಈ ಥರ ಹಾಡುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಾ? ನೋಡಿದರೆ ಇವರ ಹಾಡುಗಳನ್ನು ಹೇಗಿದ್ದಾವೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನನ್ನು ತಪ್ಪದೇ ಒತ್ತಿರಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾಣಕ್ನವರ್, ಜಮಖಂಡಿ.
ಮನಿಯ ಕಿಂಡಿಕ್ಯಾಗ ನನ್ನ ನೋಡಿ ಬಂದಿ ನೀನು ಹೊರಗೋಡಿ. ಸದ್ದ ಮಾಡದಂಗ ಮುಂದ ಕುಂತ ನನಗ ಉಂಡಿ ತಿನ್ನಿಸಿದಿ ನೀ ಮುದ್ದ ಮಾಡಿ. ಉಂಡಿ ತಿನ್ನುವಾಗ ಬೆನ್ನ ಸವರಿ ಚಿನ್ನ ನೀ ಹೇಳಿದ ಮಾತು ನೆನಪಿಲ್ಲವೇ? ಚೆಲುವೆ ನೆನಪಿಲ್ಲವೇ?